ಇವತ್ತಿಗೂ ಅಷ್ಟೇ, ಮುಂದೆನೂ ಅಷ್ಟೇ, ಅವ್ರಿಗೆ ನಾನು ಅದೇ ಪ್ಲೇಸ್ನ ಕೊಟ್ಟಿರ್ತೀನಿ. ಅಲ್ಲಿ ಅವತ್ತಿನ ದಿನ ನನ್ನ ಜೊತೆಗೆ ಯಾರು ಇರ್ತಾಯಿದ್ರು, ಅವತ್ತಿನ ದಿನ ಅವ್ರು ಬಂದಿಲ್ಲ ಅಂತಂದಿದ್ರೆ ಲೈಫ್ ಲಾಂಗ್ ಅವ್ರಿಗೆ ನಾನು ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ, ನಾನು ಅದನ್ನು ಮರೆಯಲ್ಲ. ನನಗೆ ಅಳು ಬರ್ತಾಯಿದೆ, ಬಟ್ ಆದರೂ ನಾನು ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ವೆಯ್ಟ್ ಚೆಕ್ ಮಾಡಿದ ತಕ್ಷಣ ನಾನು ನನ್ನ ಮಗಳದ್ದು ಫೋಟೋ ಅಲ್ಲೇ ಕ್ಲಿಕ್ ಮಾಡಿಬಿಟ್ವಿ. ಅಲ್ಲಿ ಸ್ಪರ್ಶನ ನಾವು ಫೀಲ್ ಮಾಡ್ತೀವಲ್ಲ, ಅದ್ರ ಮುಂದೆ ಲೈಫಲ್ಲಿ ಏನೇನು ಇಲ್ಲ ಗೈಸ್. ಅವ್ರ ಹೆಸರು ನಾನು ಹೇಳೋದಿಲ್ಲ, ಸೊ ಸ್ಪೆಷಲ್ ಒನ್ ಅಂತ ಹೇಳ್ತೀನಿ, because ಅವ್ರು ನನ್ನ ಲೈಫಲ್ಲಿ ಸ್ಪೆಷಲ್ ಒನ್ನೇ. ಇವತ್ತಿಗೂ ಅಷ್ಟೇ, ಮುಂದೆನೂ ಅಷ್ಟೇ, ಅವ್ರಿಗೆ ನಾನು ಅದೇ ಪ್ಲೇಸ್ನ ಕೊಟ್ಟಿರ್ತೀನಿ. ಯಾಕಂದರೆ ನನ್ನ ನಾನು ಯಾವ ಥರ ಬದುಕೋದು ಅಂತಂದರೆ, ಸೊ ನನಗೆ ನಾನೇ ಒಂದು ಬೌಂಡರಿ ಥರ ಹಾಕ್ಕೊಂಡಿರ್ತೀನಿ. ಸೊ ನಾನು ಅದೇ ರೀತಿಲಿ ಬದುಕ್ತಾ ಇರ್ತೀನಿ. ನನ್ನ ಲೈಫಲ್ಲಿ ನನಗೆ ಯಾರಾದ್ರೂ ಹೆಲ್ಪ್ ಮಾಡಿದ್ರು ಅಂದರೆ ಲೈಫ್ ಲಾಂಗ್ ಅವ್ರಿಗೆ ನಾನು ಒಂದು ರೆಸ್ಪೆಕ್ಟ್ ನಾನು ಕೊಟ್ಟೇ ಕೊಡ್ತೀನಿ. ಲೈಫ್ ಲಾಂಗ್ ಅವ್ರಿಗೆ ನಾನು ಚಿರಋಣಿಯಾಗಿದ್ದೇ ಇರ್ತೀನಿ. ಸೊ ನಮ್ಮ ಅಕ್ಕನೂ ಅಷ್ಟೇ ನಂಗೆ ಹೆಲ್ಪ್ ಮಾಡಿದ್ದಾಳೆ, ಸೊ ಅವಳಿಗೂ ನಾನು ಅದೇ ಬೆಲೆ ಕೊಡ್ತೀನಿ. ನನ್ನ ಲೈಫಲ್ಲಿ ಯಾರ್ಯಾರು ನನಗೆ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆಲ್ಲ ಸೇಮ್ ಅದೇ ಬೆಲೆ ಕೊಟ್ಟು ನಾನು ಅದೇ ರೀತಿಲಿ ನಾನು ಇರ್ತೀನಿ. ಅವ್ರೊಂದು ಮಾತಂದ್ರೂ ಕೂಡ ಬಿಡು, ಅವತ್ತಿನ ದಿನ ನನಗೆ ಆಗಿದ್ದಾರೆ ಕಷ್ಟದಲ್ಲಿ ಅಂತ ಹೇಳಿರ್ತೀನಿ. ಸೊ ಇವರು ಅಷ್ಟೇ ನನಗೆ, ನಾನು ಮಾದಪ್ಪ ಅಂದ್ಕೊಂಡು ಅಳಬೇಕಾದ್ರೆ ಮಾದಪ್ಪ ಬಂದಂಗೆ ಬಂದರು. ಬಂದಿದ್ದು ಒಳ್ಳೇದೇ ಆಯಿತು, ದೇವ್ರು ಬಂದಂಗೆ ಬಂದರು ಅವ್ರು ನನಗೆ. ಸರಿ ಆಯಿತು ಬನ್ನಿ, ನನಗೂ ಆಗ್ತಾಯಿಲ್ಲ ಅಂತ ಹೇಳಿ ನಮ್ಮ ಮಮ್ಮಿ ಹೇಳಿದಾಗ, ಸೊ ಬಂದು ಅವರು ನನಗೆ ಒಂದು eight o'clock eight thirty ಅನ್ನೋಂಗೆ ಬಂದಿದ್ದು, one two o'clock two thirty ಅನ್ನೋವರೆಗೂ ನನ್ನ ಜೊತೆಲೇ ಇದ್ದರು. ನಮ್ಮಮ್ಮಂಗೆ ಸೀರಿಯಸಾಗಿ ಸಿಕ್ಕಾಪಟ್ಟೆ ಆಗ್ತಾಯಿರಲಿಲ್ಲ, ಅವ್ರು ಬಂದಿರಲಿಲ್ಲ. ಆಗಲೇ ನನಗೆ ಪೇಯ್ನ್ ಜಾಸ್ತಿ ಆಗಿತ್ತು. ಆ್ಯಂಡ್ ಡೆಲಿವರಿ ವಾರ್ಡ್ಗೂ ಕೂಡ ಕರ್ಕೊಂಡು ಹೋಗಿದ್ರು. ಸೊ ನಮ್ಮಮ್ಮಂಗೆ ಪಾಪ ಆಗದೆ ಹೋದ್ರೂ ಸ ಹಂಗೂ ಪಾಪ ಅವ್ರಿಗೆ ಅಷ್ಟು ಸುಸ್ತಿದ್ರು, ತಲೆ ಸುತ್ತುತ್ತಾ ಇದ್ರು. ನನ್ನ ಜೊತೇಲಿ ಬಂದರು ಅವರು ಡೆಲಿವರಿ ವಾರ್ಡ್ ಒಳಗೆ. ಅಷ್ಟೊತ್ತಿಗೆ ಬಂದರು, ಸ್ಪೆಷಲ್ ಒನ್ ಅಂತ ಹೇಳಿದ್ನಲ್ಲ ನಾನು. ಸೊ ಅವ್ರು ಬಂದರು. ಅವ್ರು ಬಂದಮೇಲೆ ನಮ್ಮಮ್ಮ ನೀನೇ ನೋಡ್ಕೊಳ್ಳಪ್ಪ, ನನಗೆ ಆಗ್ತಾಯಿಲ್ಲ ಸಿಕ್ಕಾಪಟ್ಟೆ ಅಂತೇಳಿ ನಮ್ಮಮ್ಮ ಹೋಗಿ ಕುತ್ಕೊಂಡ್ರು. ಸೊ ಅವಾಗ ಪೂರ್ತಿ ನಾನು ಡೆಲಿವರಿ ವಾರ್ಡಿಂದ ಹಿಡಿದು ಸಿಹಿ ಹುಟ್ಟಿ ಸಿಹಿದು ಏನೇನು ಇಂಜೆಕ್ಷನು ಏನೇನೆಲ್ಲ ಐತೆ ಎಲ್ಲ ಅವರೇ ನೋಡ್ಕೊಂಡಿದ್ದು. ಅಂದರೆ ಅದು ಏನಂತಲೇ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ನಾನು ಡೆಲಿವರಿ ಹತ್ತತ್ರ ಅಂದರೆ ಸೀಮಂತದ ಹತ್ತತ್ರದಲ್ಲಿ ಎಲ್ಲ ಮುನ್ಸ್ಕೊಬಿಟ್ರು. ರೀಸನ್ಸೇ ಇಲ್ಲ, ನನ್ನ ತಪ್ಪೋ ಅಲ್ಲ ಅವ್ರ ತಪ್ಪೋ ಏನೋ ಗೊತ್ತಿಲ್ಲ. ಆವಾಗಲೇ ಹೇಳಿದ್ನಲ್ಲ, ನನ್ನ ಕಷ್ಟಕ್ಕೆ ಅವತ್ತಿನ ದಿನ ಯಾರೂ ಆಗಲಿಲ್ಲ ಅಂತ ಹೇಳಿ. ಸೊ ಅವತ್ತಿನ ದಿನ ನನಗೆ ಒಂದು ಏನರ್ಥ ಆಯಿತು ಅಂತಂದರೆ, ಸೊ ಮಾದಪ್ಪ ಇದ್ದಿದ್ದಕ್ಕೇ ನಾನು ಇಷ್ಟು ಸ್ಟ್ರಾಂಗಾಗಿದ್ದೀನಿ ಅಂತ ಹೇಳಿ. ಅವತ್ತಿನ ದಿನ ಯಾರೂ ಇಲ್ಲ ಅಂತಂದ್ರೂ ಡಿಸ್ಚಾರ್ಜಿಂಗ್ ಟೈಮಲ್ಲಾಗಲಿ ಎಲ್ಲದರಲ್ಲೂ ಅಲ್ಲಿ ಏನೇ ತರಬೇಕು ಗಿರಬೇಕು ಮಗು ನೋಡ್ಕೋಬೇಕು ಅಂದರು ಆರಾಮ್ಸಾಗಿ ನಾನು ಮಗು ನೋಡ್ಕೋತಿದ್ದೆ. ನಮ್ಮಮ್ಮ ಎಲ್ಲ ಹೋಗಿ ತರ್ತಾಯಿದ್ರು, ನಾವೇ ಆರಾಮಾಗಿ ಓಡಾಡ್ತಾಯಿದ್ವಿ. ಇವಳು ಹುಟ್ಟಿದ್ದು ಗುರುವಾರ, ನಾವು ಶನಿವಾರ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಡಿಸ್ಚಾರ್ಜ್ ಆಗಿಬಿಟ್ವಿ. ಆರಾಮ್ಸಾಗಿ ನಾನೇ ಆಟೋಗೆಲ್ಲ ಕಾಲ್ ಮಾಡಿದೆ. ಈಚೆ ಮೇಲಿಂದ ನಾನೇ ಇಳ್ಕೊಂಡು ಬಂದು ಮಗುನ ಎತ್ಕೊಂಡು ಬಂದೆ. ಲಗೇಜೆಲ್ಲ ನಮ್ಮಮ್ಮ ಎತ್ಕೊಂಡು ಹೋಗ್ಬಿಟ್ಟು ಮಡಗಿದ್ರು, ಮಗುನ ಎತ್ಕೊಂಡು ನಾನೇ ಬಂದೆ. ನಾವೇ ಆಟೋದಲ್ಲಿ ಹೋದ್ವಿ, ನಾವೇ ಮನೆಗೆ ಬಂದ್ವಿ. ಆರಾಮ್ಸಾಗಿ ನಮ್ಮದನ್ನು ನಾವು ನೋಡ್ಕೊಂಡ್ವಿ. ಸೊ ಇವಾಗ ಇವಳಿಗೆ ಫೋರ್ ಮಂತು, ಆರಾಮಾಗಿ ನಾನಿದ್ದೀನಿ.
ಸೊ ಒಂದೇನು ಅರ್ಥ ಆಯಿತು ಅಂದರೆ, ಲೈಫಲ್ಲಿ ನಾವು ಯಾರಿಗೂ ಡಿಪೆಂಡ್ ಆಗೋದಕ್ಕೆ ಹೋಗಬಾರ್ದು. ಯಾ ಲೈಫಲ್ಲಿ ನಾವು ಅವ್ರು ನಮ್ಮ ಕಷ್ಟಕ್ಕಿರ್ತಾರೆ, ಇವ್ರು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತ ಹೇಳಿ ನಾವು ಯಾರ ಜೊತೇಲೂ ಇರೋದಕ್ಕೆ ಹೋಗಬಾರ್ದು. ಸೊ ನಮ್ಗೆ ಏನು ಅನಿಸುತ್ತೆ ಅದನ್ನೇ ನಾವು ಲೈಫಲ್ಲಿ ಮಾಡಬೇಕು, ನಮ್ಮಿಷ್ಟದಂತೆಯೇ ನಾವು ಇರಬೇಕು ಅಂತ ನನಗೆ ಅವತ್ತಿನ ದಿನ ಅರ್ಥ ಆಯಿತು. ಹಾಗಾಗಿ ನಾನು ಇವತ್ತಿಗೂ ನಾನು ಯಾರು ಹೇಳ್ದಂಗೂ ನಾನು ಕೇಳೋದಿಲ್ಲ, ಯಾರ ಮಾತಿಗೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಂದೇನಿದೆ, ನನ್ನ ಲೈಫ್ ಏನಿದೆ, ನನ್ನ ಮಗಳು, ನನ್ನ ಗಂಡ, ನನ್ನ ಜೀವನ ಅಷ್ಟೇ ನಾನು ನೋಡೋದು. ಏನೇ ಆದ್ರೂ ಅಷ್ಟೇ ಅವನ ಜೊತೇಲಿ ನಾನು ಇರ್ತೀನಿ, ನನ್ನ ಮಗಳನ್ನ ನಾನು ಎಷ್ಟೇ ಕಷ್ಟ ಆದರೂ ಚೆನ್ನಾಗಿ ಸಾಕೊಂಡು ಹೋಗ್ತೀನಿ ಅಂತ ನಾನು ಅವತ್ತೇ ಡಿಸೈಡ್ ಮಾಡ್ಕೊಬಿಟ್ಟೆ. ಯಾಕಂದರೆ ತ್ರೀ ಡೇಸ್ ನಾನು ಅಲ್ಲಿ ಏನಿದ್ದೆ, ತುಂಬ ಅದನ್ನು ಹೇಳಬಾರ್ದು, ತುಂಬ ಫೀಲ್ ಆಯಿತು ನನಗೆ. ತುಂಬ ಕಷ್ಟಪಟ್ಟಿದ್ದೀವಿ ಅವತ್ತಿನ ದಿನ. ನಾನು ನಾನು ಅದನ್ನೇ ಅನ್ಕೋತಿದ್ದೆ, ಬೈ ಚಾನ್ಸ್ ಸ್ಪೆಷಲ್ ಒನ್ ಇಲ್ಲ ಅಂದಿದ್ರೆ ನಾನು ಏನು ಮಾಡಬೇಕಿತ್ತು. ಯಾಕಂದರೆ ಅಲ್ಲಿ ಹೆಂಗಸ್ರನ್ನ ಬಿಟ್ಟರೆ ಗಂಡಸರು ಅಲೋ ಇಲ್ಲ. ಸೊ ಸಂಜು ಅಲ್ಲಿಗೆ ಬರೋದಿಲ್ಲ. ನಮ್ಮಮ್ಮ ಸುಸ್ತಾಗಿ ಅವರು ಇಲ್ಲ ಅಂದಮೇಲೆ ಅಲ್ಲಿ ಅವತ್ತಿನ ದಿನ ನನ್ನ ಜೊತೆಗೆ ಯಾರು ಇರ್ತಾಯಿದ್ರು? ಅವತ್ತಿನ ದಿನ ಅವ್ರು ಬಂದಿಲ್ಲ ಅಂತಂದಿದ್ರೆ ಅವತ್ತಿನ ದಿನ ನಾನು ಹೇಗೆ ಮುಂದಿಂದು ನಾನು ಹೇಗೆ ನೋಡಬೇಕಿತ್ತು? ಯಾಕಂದರೆ ಅಕ್ಕಪಕ್ಕದಲ್ಲಿ ಇರೋರಿಗೆಲ್ಲ ಅಷ್ಟು ಕೇರ್ ಮಾಡ್ತಾಯಿದ್ದಾರೆ, ಬಟ್ ನನ್ನ ಜೊತೇಲಿ ಅಲ್ಲಿ ಅವತ್ತಿನ ದಿನ ಯಾರೂ ಇಲ್ಲ. ಅವತ್ತಿನ ದಿನ ನನಗೆ ಹೆಂಗೆ ಆಗಿರಬಾರ್ದು ಅದನ್ನೆಲ್ಲ ನೆನ್ಸ್ಕೊತಿದ್ರೆ ನಂಗೆ ಸೀರಿಯಸ್ಸಾಗಿ ಮಾತಾಡೋದಕ್ಕೆ ನನಗೇನು ಬರ್ತಾನೇ ಇಲ್ಲ. ಸೊ ಒಟ್ನಲ್ಲಿ ಅರ್ಥ ಆಯಿತು ಲೈಫ್ ಅಂದರೆ ಏನು, ಯಾರೂ ನಮ್ಮ ಲೈಫಲ್ಲಿ ಆಗೋದಿಲ್ಲ. ಸೊ ಯಾರು ಆಯ್ತಾರೆ ಅವ್ರ ಜ ಅವ್ರನ್ನ ನಾವು ಕೊನೆವರೆಗೂ ಚೆನ್ನಾಗಿ ಉಳಿಸ್ಕೋಬೇಕು. ಯಾಕಂದರೆ ಇವತ್ತು ಕಷ್ಟದಲ್ಲಾದವ್ರು ಮುಂದೊಂದು ದಿನವೂ ಕಷ್ಟದಲ್ಲಿ ಆಯ್ತಾರೆ ಅಂತ ಅಂದ್ಕೊಂಡು ನಾನೇ ಸುಮ್ಮನಾಗ್ಬಿಟ್ಟೆ. ಸೊ ಅದೊಂದು ಘಟನೆ ಆಗಬಾರ್ದಿತ್ತು, ನಾನು ಅಂದ್ಕೊಂಡಿರಲಿಲ್ಲ ಹೀಗಾಗುತ್ತೆ ಅಂತ ಹೇಳಿ. ಸೊ ಅವತ್ತಿನ ದಿನ ನನಗೆ ಬಂದಿದ್ದು ಅವರೇನೆ. ಲೈಫ್ ಲಾಂಗ್ ಅವ್ರಿಗೆ ನಾನು ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ, ನಾನು ಅದನ್ನು ಮರೆಯಲ್ಲ. ಯಾಕಂದರೆ ಅವತ್ತು ಸಿಹಿ ಹುಟ್ಟಬೇಕಾದ್ರೆ ಆ ಕ್ಷಣನ ನಾನು ಕಣ್ಣು ಮುಚ್ಕೊಂಡು ನೆನೆಸ್ಕೊಂಡ್ರು ಈ ಕ್ಷಣನೂ ನನಗದು ಕಣ್ಮುಂದೆ ಬರುತ್ತೆ. ಸೊ ಹಾಗಾಗಿ ನನಗೆ ಮರ ಮರೆಯೋದಕ್ಕೆ ಆಗೋದಿಲ್ಲ ಅದನ್ನೆಲ್ಲನೂ ಕೂಡ. ಅವ್ರು ಹೇಳಿದ್ದಾರೆ, ನೀನು ವಿಡಿಯೋ ಮಾಡಬೇಕಾದ್ರೆಲ್ಲ ಅಳ್ಕೊಂಡು ಪಳ್ಕೊಂಡೆಲ್ಲ ಹೇಳಬೇಡ ಇದನ್ನು ಅಂತ ಹೇಳಿ. ಸೊ ಹಾಗಾಗಿ ನಾನು ನನಗೆ ಅಳು ಬರ್ತಾಯಿದೆ, ಬಟ್ ಆದರೂ ನಾನು ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಅವರು ಬಂದರು, ಅವ್ರು ಬಂದಮೇಲೆ ನನಗೆ ಒಳ್ಳೆ ದೇವ್ರು ಬಂದಂಗೆ ಆಯಿತು, ಎಷ್ಟೋ ರಿಲೀಫ್ ಆಯಿತು ನನಗೆ. ನನಗೂ ಕೂಡ ನೋವು ತಡೆಯೋದಕ್ಕಾಗಲಿಲ್ಲ. ಸೊ ನಾನು ಅನ್ಕೋತಿದ್ದೆ, ಯಾಕೆಲ್ಲ ನೋವು ತಡೆಯೋದಕ್ಕಾಗೋದಿಲ್ಲ, ನಾರ್ಮಲ್ ಬೇಡ ನನಗೆ ಸಿಸರಿನ್ ಮಾಡಿ ಅಂತ ಹೇಳ್ತಾರೆ, ನಾರ್ಮಲ್ ಡೆಲಿವರಿನೇ ಬೆಸ್ಟ್ ಅಲ್ವಾ, ಯಾಕೆ ಹಂಗೆ ಹೇಳ್ತಾರೆ ಅಂತ ಹೇಳಿ ನನಗೂ ಕೂಡ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ಪೇಯ್ನ್ ತಡೀದಕ್ಕಾಗ್ದೇ ನಾನು ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನನಗೆ ಸಿಸರಿನ್ ಮಾಡಿಬಿಡಿ ಅಂತ ಅಂದ್ಕೊಂಡು ನಾನೇ ಕೇಳ್ಕೊತಾ ಇದ್ದೆ. ಅದೇ ಅವ್ರು ಹಾಗೆ ಮಾಡೋದಿಲ್ಲ, ಒಂದು ಸಲ ನಾರ್ಮಲ್ ಡೆಲಿವರಿಗೆ ಕರ್ಕೊಂಡು ಹೋದ್ಮೇಲೆ ನಾರ್ಮಲ್ ಆಗೋ ಚಾನ್ಸಸ್ ನನಗಿದೆ. ಸೊ ಹೆಂಗೆ ಅವ್ರು ಸಿಸರಿನ್ ಮಾಡ್ತಾರೆ, ಮಾಡಲ್ಲ ಅಲ್ವಾ. ಸೊ ಹಾಗಾಗಿ ಅವರು ಸಿಸರಿನ್ ಮಾಡೋದಕ್ಕೆ ಒಪ್ಕೊಳ್ಳಿಲ್ಲ. ಸೊ ವಾರ್ಡಿಗೆ ಕರ್ಕೊಂಡು ಹೋದರು, ಅಲ್ಲೂ ಕೂಡ ಇನ್ನೂ ಪೇಯ್ನ್ ಬರೋದಕ್ಕೆ ಇಂಜೆಕ್ಷನ್ ಕೊಡ್ತಾನೇ ಇದ್ದಾರೆ ಕೊಡ್ತಾನೆ ಇದ್ದಾರೆ. ಪೇಯ್ನ್ ಹೆವಿ ಬರೋದಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವತ್ತಿನ ದಿನ ನಾನು ಅಷ್ಟು ನೋವಲ್ಲಿದ್ರೂ ಸೊ ನನಗೆ ಕಂಟ್ರೋಲ್ ಮಾಡಿದೆ ಅವರು, ಏನಾಗಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ತಡ್ಕೋ, ಇನ್ನೊಂದು ಸ್ವಲ್ಪ ಹೊತ್ತು ತಡ್ಕೋ, ಸಿಸರಿನ್ ಅಂತೀಯ ಅಂತ ಹೇಳ್ತೀಯ ನೀನು, ಬಟ್ ಸಿಸರಿನ್ ಆದರೆ ಕಷ್ಟಪಡಬೇಕಾಗುತ್ತೆ, ನಾರ್ಮಲೇ ಬೆಸ್ಟು, ನಾರ್ಮಲ್ ಡೆಲಿವರಿನೇ. ಜಸ್ಟು ಮಗು ಈಚೆ ಬರೋವರೆಗೂ ಅಷ್ಟೇ ಪೇಯ್ನು, ಆಮೇಲೆ ಯಾವ ಪೇಯ್ನು ಇರೋದಿಲ್ಲ ಅಂದ್ಕೊಂಡು ನನ್ನನ್ನು ಎಷ್ಟು ಸಮಾಧಾನ ಮಾಡಿ, ಅಯ್ಯಪ್ಪ ಸೀರಿಯಸ್ಲಿ ಅವತ್ತಿನ ದಿನ ಅವ್ರು ಇಲ್ಲ ಅಂದಿದ್ರೆ ನಾನು ಏನು ಆಗ್ತಿದ್ನೋ ನನಗೆ ಗೊತ್ತು ಗೊತ್ತಿಲ್ಲ ಅಂತ ಅನಿಸುತ್ತೆ. ನಾನು ಅದನ್ನೇ ಅನ್ಕೋತಿದ್ದೆ, ಮಾದಪ್ಪ ದೇವ್ರು ಕಳಿಸ್ದಂಗೆ ಕಳಿಸ್ದೆ ನೀನು ನನ್ನ ಲೈಫಿಗೆ ಅವ್ರನ್ನ ಅಂತ ಹೇಳಿ.
ಅವ್ರು ಬಂದು ನನಗೆ ಸಿಕ್ಕಾಪಟ್ಟೆ ಸಮಾಧಾನ ಮಾಡಿದ್ರು. ಸೊ ಅವ್ರು ಸಮಾಧಾನ ಮಾಡ್ತಾ ಮಾಡ್ತಾನೆ ನಾನು ಅರ್ಧ ನೋವನ್ನ ಮರ್ತೆ ಅಂತಲೇ ಹೇಳ್ಬೋದು. ನನಗೆ ಗ್ಲೂಕೋಸ್ ಹಾಕಿರ್ತಾರೆ. ಸೊ ಗ್ಲೂಕೋಸಿಗೆ ಇಂಜೆಕ್ಷನ್ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಇನ್ನೂ ಪೇಯ್ನ್ ಜಾಸ್ತಿ ಆಯಿತು, ಪೇಯ್ನ್ ಬರೋ ಇಂಜೆಕ್ಷನ್ ಕೊಡ್ತಾರಲ್ಲ ಹಾಗಾಗಿ. ಆ್ಯಂಡ್ ನನಗೆ ಅವರು ಅಲ್ಲೇ ಚೆಕ್ ಮಾಡ್ಕೋತಾ ಇರ್ತಾರೆ ಪಾಪುದು ಹಾರ್ಟ್ ಬೀಟು ಮತ್ತು ನಮ್ಮದು ಬ್ರೀತ್ ವೇರಿಯೇಷನ್ ಎಲ್ಲ ಚೆಕ್ ಮಾಡ್ಕೋತಾ ಇರ್ತಾರೆ. ಅದನ್ನು ನೋಡಿಕೊಂಡು ನನಗೆ ಮೂಗಿಗೂ ಏನೋ ಹಾಕಿದ್ರು, ಬಟ್ ನನಗೆ ಇನ್ನೂ ಉಸಿರಾಡೋಕ್ಕಾಗ್ತಾಯಿಲ್ಲ ಅದನ್ನು ಹಾಕಿದ್ಮೇಲೆ. ಇಲ್ಲ ಹಂಗೊಂದು ಬಿಡಿ ಪ್ಲೀಸ್ ಮೇಡಮ್ ತೆಗ್ಬಿಡಿ ಅಂತ ಅಂದ್ಕೊಂಡು ಎಲ್ಲ ಹೇಳ್ತಾ ಇದ್ದೆ. ಆಮೇಲೆ ಅದು ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಪೇಯ್ನ್ ಇನ್ನೂ ಬರ್ತಾ ಇತ್ತಲ್ಲ, ಆವಾಗ ನಂಗೆ ಅಲ್ಲಿ ಮಮತಕ್ಕ ಅಂತ ಹೇಳಿ ಪರಿಚಯ ಆಗಿದ್ದರು. ಸೊ ಅವರು ಬಂದು ಹಂಪಾಪುರದವರೇನೆ. ಹಾಗಾಗಿ ಆಲ್ರೆಡಿ ಹಂಪಾಪುರದಲ್ಲಿ ಒಬ್ರು ಅಣ್ಣ ಇದ್ದಾರೆ. ಸೊ ಆ ಅಣ್ಣನ ಹೇಳಿದ್ರಂತೆ, ಹಿಂಗೆ ನಮ್ಮೂರ್ದೇ ಹುಡುಗಿ ಹಿಂಗೆ ಬರುತ್ತೆ ಡೆಲಿವರಿದು, ಚೆನ್ನಾಗಿ ನೋಡ್ಕೊಳ್ಳೋಣ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ. ಸೊ ಮಾತಾಡ್ತಾ ಮಾತಾಡ್ತಾ ಹಂಗೆ ಕಾನ್ವರ್ಸೇಷನ್ ಆಯ್ತಾ ಆಯ್ತಾ ಅವರು ಹಂಪಾಪುರದವರು ಅಂತ ಹೇಳಿ ಗೊತ್ತಾಯಿತು. ಮಮತಕ್ಕನ ಆಲ್ರೆಡಿ ಪ್ರೀತಿ ಪರಿಚಯ ಮಾಡಿ ಕಳಿಸಿದ್ಲು ನನಗೆ, ಡೆಲಿವರಿ ವಾರ್ಡವರಲ್ವಾ, ಪ್ರೀತಿ ಪರಿಚಯ ಮಾಡಿ ಕಳಿಸಿದ್ರು ಮಮತಕ್ಕನ ಮತ್ತು ಸೌಮ್ಯಕ್ಕನ. ಸೊ ಮಾತಾಡ್ತಾ ಮಾತಾಡ್ತಾ ಅವ್ರು ಹಂಪಾಪುರ ಅಂತ ಹೇಳಿ ಗೊತ್ತಾಯಿತು. ಆವಾಗ ಹಾಗೆ ಹಿಂಗೆ ಹಿಂಗೆ ಕಾನ್ವರ್ಸೇಷನ್ ನಡೀತಾ ಅವ್ರ ಅಮ್ಮನ ಯಾರೋ ನಮ್ಮ ಮಮ್ಮಿ ಫ್ರೆಂಡ್ ಅಂತೆ ಹಾಗೆ.
ಸೊ ಮಾತಾಡ್ತಾ ಮಾತಾಡ್ತಾ ಪೇಯ್ನ್ ಜಾಸ್ತಿ ಆಗೋಯಿತು ನನಗೆ. ಆ್ಯಂಡ್ ಹಂಗೇ ಪೇಯ್ನ್ ಜಾಸ್ತಿ ಆಯ್ತಾ ಆಯ್ತಾ ಡೆಲಿವರಿನೇ ಆಯಿತು. ಸೊ ನನ್ನ ಮಗಳು ಹುಟ್ಟೋ ಅಷ್ಟರಲ್ಲಿ ದಿವ್ಯತಾ ಡಾಕ್ಟ್ರು ಬಂದರು.
ಬಂದರು ದಿವ್ಯತಾ ಡಾಕ್ಟರ್. ಅವತ್ತಿನ ದಿನ ಅವರು ವಾರ್ಡಲ್ಲಿ ಇರ್ತಾರೆ, ಅಂದರೆ ಒ ಪಿ ಡಿಲಿ ಇರ್ತಾರೆ. ಸೊ ಅವತ್ತಿನ ದಿನ ಅವರು ಚೆಕಪ್ ವಾರ್ಡಲ್ಲಿ ಇರ್ತಾರೆ, ಡೆಲಿವರಿ ವಾರ್ಡ್ಗೆ ದಿವ್ಯತಾ ಡಾಕ್ಟ್ರು ಬಂದಿರೋದಿಲ್ಲ. ನನ್ನ ಮಗಳು ಈಚೆ ಬರೋಷ್ಟೊತ್ತು ಕರೆಕ್ಟಾಗಿ ದಿವ್ಯತಾ ಡಾಕ್ಟ್ರು ಬಂದರು, ಅದೊಂದು ನನಗೆ ಖುಷಿ ಆಯಿತು. ಇನ್ನು ಕರಳು ಕೂಡ ಕಟ್ ಮಾಡೋಕ್ಕೂ ಮುಂಚೆನೇ ನಮಗೇನೆ ತೋರಿಸಿದ್ರು. ಸೊ ಮುಂಚೆ ಎಲ್ಲ ಇತ್ತು ಬೇಬಿನ ಎಕ್ಸ್ಚೇಂಜ್ ಮಾಡ್ತಾರೆ ಅಂತ ಹೇಳಿ ಅವಾಗ ಜಮಾನ್ ಕಾಲದಲ್ಲಿ, ಅಂದರೆ ಚೆಲುವಾಂಬ ಹಾಸ್ಪಿಟ್ಲಲ್ಲಿ ಆ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ ಅಂತ ಹೇಳಿ ನಾವು ನ್ಯೂಸಲ್ಲೆಲ್ಲ ನೋಡ್ತಾ ಇದ್ವಿ. ಅವಾಗ ಅವಾಗೆಲ್ಲ ನಾವೇ ಸಣ್ಣ ಪುಟ್ಟವರು ಅನ್ಸ್ತಾ ಅನಿಸುತ್ತೆ. ಅವರು ಅಜ್ಜಿ ವಯಸ್ಸಾದವರು ಅದನ್ನು ಹೇಳ್ತಾರೆ. ನಂಗೂ ಅಲ್ಲಿ ಹಾಸ್ಪಿಟಲಲ್ಲಿ ಒಬ್ಬರು ಬಾಯಲ್ಲಿ ನನ್ನ ಮಾತನ್ನ ಕೇಳಿದೆ. ಬಟ್ ಸೀರಿಯಸ್ ಆಗಿ ಕರಳನ್ನ ಕಟ್ ಮಾಡೋದಕ್ಕೂ ಮುಂಚೆನೇ ನಮಗೇನೆ ತೋರಿಸಿದ್ರು ಹೆಣ್ಣು ಪಾಪು ಅಂತ ಹೇಳಿ. ನಾನು ಪಾಪು ನೋಡಲಿಲ್ಲ, ನಂಗೆ ಜಸ್ಟು ಹೆಡ್ ಅಷ್ಟೇ ಕಾಣಿಸಿದ್ದು. ಅದೇ ಹೇಳಿದ್ನಲ್ಲ ನಮ್ಮತ್ತೆ ಅವ್ರಿಗೆ ತೋರಿಸಿದ್ರು, ನೋಡಿ ಹೆಣ್ಣು ಪಾಪು ಆಗಿದೆ, ಕರಳು ಬಳ್ಳಿ ಕಟ್ ಮಾಡೋದಕ್ಕೂ ಮುಂಚೆನೇ ತೋರಿಸಿದ್ರು. ಆಗ ತೋರಿಸಿ ನಾನು ಪಾಪು ನೋಡಿಲ್ಲ, ನಂಗೆ ಜಸ್ಟ್ ತಲೆ ಅಷ್ಟೇ ಕಾಣಿಸಿದ್ದು. ಸೊ ಇಲ್ಲಿ ಎದೆ ಮೇಲೆ ಹಾಕ್ತಾರೆ. ಆಮೇಲೆ ಸ್ಪೆಷಲ್ ಒನ್ ಅಂತ ಹೇಳಿದ್ನಲ್ಲ, ಸೊ ಅವ್ರು ಹೇಳಿದ್ರು ನಿನ್ನ ನಿನ್ನ ಮಗಳು ತುಂಬ ಚೆನ್ನಾಗಿದ್ದಾಳೆ ಕಣೆ, ವೈಟಿಗೆ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದ್ದಾಳೆ ಅಂತ ಹೇಳಿ. ವೆಯ್ಟ್ ಚೆಕ್ ಮಾಡಿದ ತಕ್ಷಣ ನಾನು ನನ್ನ ಮಗಳದ್ದು ಫೋಟೋ ಅಲ್ಲೇ ಕ್ಲಿಕ್ ಮಾಡಿಬಿಟ್ವಿ. ಅಲ್ಲೇ ಕ್ಲಿಕ್ ಮಾಡಿರೋ ಫೋಟೋ ಐತೆ, ಅದೊಂದು ನನಗೆ ಸಿಕ್ಕಾಪಟ್ಟೆ ಖುಷಿ. ಒಂದು ವೀಡಿಯೋನೂ ಇದೆ, ಒಂದು ಕ್ಲಿಕ್ ಮಾಡಿರೋ ಫೋಟೋನೂ ಕೂಡ ಇದೆ ಅಲ್ಲೇನೇ. ಆ್ಯಂಡ್ ಇನ್ನೊಂದು, ನೀವ್ಯಾರಾದರೂ ಡೆಲಿವರಿ ಇವಾಗ ಆಗೋರಿದ್ದರೆ ದಯವಿಟ್ಟು ಪಂಚೆನ ತೊಗೊಂಡೋಗಿ. ನಾವು ಅಲ್ಲೇ ಒಂದು ತರಿಸ್ಕೊಂಡ್ವಿ. ಅವರು ಬೇರೆ ಏನನ್ನು ಕೂಡ ಇಸ್ಕೊಳ್ಳೋದಿಲ್ಲ. ನಾನು ಎಲ್ಲ ಬುಕ್ ಮಾಡಿ ಏನೇನೇನೋ ತೊಗೊಂಡೋಗಿದ್ದೆ. ನಮ್ಮ ಅಕ್ಕ ಇದರಲ್ಲೇ ಪಾಪು ಇಸ್ಕೋಬೇಕು ಅಂತೆಲ್ಲ ಹೇಳಿದ್ಲು, ಬಟ್ ಅದನ್ನೇನೂ ಅವ್ರು ಇಸ್ಕೊಳ್ಳೋದಿಲ್ಲ, ಅವ್ರಿಗೆ ಪಂಚೆನೇ ನಾವು ತಂದ್ಕೊಡ್ಬೇಕು. ಆಮೇಲೆ ಅಲ್ಲೇ ಸಂಜೆ ಹೋಗಿ ಒಂದು ಪಂಚೆನ ತಂದುಕೊಟ್ರು. ಸೊ ಆಮೇಲೆ ಮಗಳನ್ನ ಈಚೆ ಕೊಟ್ಟಿದ್ದು. ಅವಳು ಎಷ್ಟೋ ಹೊತ್ತು ವಾರ್ಡಲ್ಲೇ ಇದ್ಲು, ಅವಳು ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಅವಳಿಗೆ ಅವಾಗ ತಕ್ಷಣ ಫೀಡ್ ಮಾಡಿಸ್ಬೇಕಲ್ಲ, ಅಳ್ತಾ ಇದ್ಲು. ಆಮೇಲೆ ಅವರು ಪಂಚೆ ತಂದು ಕೊಟ್ಟಾದ್ಮೇಲೆ ಸುತ್ತಿ ಆಮೇಲೆ ಅವಳು ಈಚೆ ಕೊಟ್ಟಿದ್ದು. ಸಂಜು ಯಾರೂ ಮುಖ ನೋಡಿರಲಿಲ್ಲ, ನಮ್ಮಮ್ಮ ಮತ್ತು ಸ್ಪೆಷಲ್ ಒನ್ ಇಬ್ಬರೇ ನೋಡಿದ್ದಿದ್ದು.
ಫೇಸ್ನ ಅವಳ್ದನ್ನ. ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದ್ಲು. ಆಗ ಏನಂತಂದರೆ ನಾನು ಏನೇನೋ ನೋವನ್ನ ಅನುಭವಿಸಿದ್ದೆ, ಸೊ ನೋವೆಲ್ಲ ಮಾಯ ಆಗಿಬಿಡುತ್ತೆ ನನ್ನ ಮಗಳು ಮುಖ ನೋಡಿದ ತಕ್ಷಣ. ಆಮೇಲೆ ಕರ್ಕೊಬಂದಾಗಳನ್ನ ತೋರಿಸ್ದಾಗಳು ಅಳ್ಕೊಂಡು ನಮ್ಮನ್ನು ನೋಡ್ತಾಳಲ್ಲ, ಹಿಂಗೆ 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 ಅಳ್ಕೊಂಡು ಅದು ನಮ್ಮನ್ನು ಟಚ್ ಮಾಡ್ತಾರಲ್ಲ, ನಾವು ಮಗು ಸ್ಪರ್ಶನ ನಾವು ಫೀಲ್ ಮಾಡ್ತೀವಲ್ಲ, ಅದ್ರ ಮುಂದೆ ಲೈಫಲ್ಲಿ ಏನೇನು ಇಲ್ಲ ಗೈಸ್. ಒಂದು ಹೆಣ್ಣು ತಾಯಿ ಆದಮೇಲೆ ತನ್ನ ಮಗಳನ್ನ ಅವರು ಫೀಲ್ ಮಾಡ್ತಾರಲ್ಲ, ಅದೇ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟರೆ ಲೈಫಲ್ಲಿ ಬೇರೆ ಏನೂ ಬರೋದಿಲ್ಲ, ಅದರಷ್ಟು ಖುಷಿ ಬೇರೆ ಏನೂ ಸಿಗೋದಿಲ್ಲ. ಸಿಕ್ಸ್ ಓ ಕ್ಲಾಕಿಂದ ಹಿಡಿದು ಒನ್ ತರ್ಟಿವರೆಗೂ ನಾನು ಏನು ಪೇಯ್ನ್ ಅನುಭವಿಸೋದ ಆ ಪೇಯ್ನ್ ಎಲ್ಲ ಫುಲ್ಲು ಫುಲ್ಲು ಮರ್ತು ಬಿಡ್ತೀವಿ ನಾವು. ಅಷ್ಟು ಪೇಯ್ನನ್ನು ನಾನು ಮರ್ತುಬಿಟ್ಟೆ ನನ್ನ ಮಗಳು ಹುಟ್ಟಿದ ತಕ್ಷಣ. ಸೊ ಎಲ್ಲ ಕೇಳ್ತಾಯಿದ್ರಿ, ನಿಮ್ಮ ಮಗಳು ವೆಯ್ಟ್ ಎಷ್ಟು, ನಿಮ್ಮ ಮಗಳು ವೆಯ್ಟ್ ಎಷ್ಟು ಅಂತ ಹೇಳಿ. ನನ್ನ ಮಗಳು ವೆಯ್ಟ್ ಬಂದು two and half K G ಇದ್ಲು. ಡೆಲಿವರಿ ಆಗ್ತಿದ್ದಂಗೆ ಅಲ್ಲಿ ವೆಯ್ಟ್ ಚೆಕ್ ಮಾಡಿ two and half K G small baby ಅಂತೇನೋ ಹೇಳಿದಾಗ ದಿವ್ಯತಾ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಅವಳಿಗೆ ಅಷ್ಟೇ ಇದ್ದಿದ್ದು ಬೇಬಿ, ನಾವು ಚೆಕಪ್ಪಲ್ಲೆಲ್ಲ ಅಷ್ಟೇ ಇದ್ದಿದ್ದು ಅಂತ ಹೇಳಿದ್ರು. ಸೊ ಅವಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ದಿವ್ಯತಾ ಡಾಕ್ಟರ್ ನೋಡಿನೇ ನಂಗೆ ಅರ್ಧ ರಿಲೀಫ್ ಆಗಿಬಿಟ್ಟೆ ನನ್ನಲ್ಲಿ. ದಿವ್ಯತಾ ಡಾಕ್ಟ್ರ್ ಇದ್ರಲ್ಲ, ಆಗ ನಂಗೆ ಒಂಥರ ಸ್ಟ್ರಾಂಗ್ ಅನ್ನೋ ಥರ. ದಿವ್ಯತಾ ಡಾಕ್ಟರು ಬೆಸ್ಟ್ ಡಾಕ್ಟರ್ ಅಂತಲೇ ಹೇಳ್ಬೋದು. ನನಗಂತೂ ಅವ್ರು ಸೀರಿಯಸ್ಲಿ ತುಂಬ ಇಷ್ಟ ಆದರು. ತುಂಬ ಕೇರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದೊಂದು ಸಣ್ಣ ಪುಟ್ಟ ಟೆಸ್ಟನ್ನು ಅಷ್ಟೇ ಮಾಡಿಸಿ ಟ್ವೆಂಟಿ ಏಯ್ಟ್ ಬರೋವರೆಗೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಂಡಿದ್ರು. ಸೊ ನಂಗೆ ಅವ್ರು ಖುಷಿ ಆಯಿತು ಅವತ್ತಿನ ದಿನ ಅಲ್ಲಿ ಬಂದಾಗ, ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಇದು ನನ್ನ ಡೆಲಿವರಿ ಎಕ್ಸ್ಪೀರಿಯೆನ್ಸ್ ವ್ಲಾಗು. ತುಂಬ ಖುಷಿ ಆಯಿತು ನನಗೆ ಇದನ್ನು ನಾನು ಫೀಲ್ ಮಾಡಿ. ನನ್ನ ಮಗಳು ಹುಟ್ಟಿದ್ದೇ ಒಂದು ಖುಷಿ. ಅದರಲ್ಲೂ ನಾನು ಅಲ್ಲೇ ಡೆಲಿವರಿ ವಾರ್ಡಲ್ಲಿ ನನಗೆ ಮಗುನ ನನ್ನ ಹತ್ರ ಫೀಡ್ ಮಾಡ್ಸೋದಕ್ಕೆ ಅಂತ ಹೇಳಿ ಕರ್ಕೊಬರ್ತಾರಲ್ಲ, ಅಲ್ಲೇ ನಾನು ಹೇಳಿಬಿಟ್ಟೆ ನಮ್ಮ ಅತ್ತೆಗೆ. ಅವಳ ನೇಮ್ ಬಂದು ಸಿಹಿ ಅಂತ ಹೇಳಿ. ಸೊ ಅವಾಗ ಈಚೆ ಕರ್ಕೊಂಡೋದ್ರು, ಸಂಜುನು ಫುಲ್ ಹ್ಯಾಪಿ. ಅದನ್ನೆಲ್ಲ ವ್ಲಾಗ್ ನೀವು ಆಲ್ರೆಡಿ ನೋಡಿರ್ತೀರ. ಸೊ ಇದಾಗಿತ್ತು ನನ್ನ ಡೆಲಿವರಿ ಎಕ್ಸ್ಪೀರಿಯೆನ್ಸ್ ವ್ಲಾಗು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.